ಇವತ್ತು ಬನ್ನೂರು ಭಾಗದಲ್ಲಿ ಬನ್ನೂರಿನ ಎಲ್ಲ ನನ್ನ ತಂದೆ ತಾಯಂದಿರು, ಯುವಕ ಮಿತ್ರರ ಆಶೀರ್ವಾದವನ್ನ ಬಾಲರಾಜ್ ಅವರ ಪರವಾಗಿ ಇವತ್ತು ತಮ್ಮಿಂದ ಪಡೀಲಿಕ್ಕೆ ಬಂದಿದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ರಮೇಶ್ ಅವರು ನಮ್ಮ ಪಕ್ಷದ ಶಾಸಕರಾಗಿ ಒಳ್ಳೆಯ ಒಂದು ಜನಪ್ರತಿನಿಧಿಯಾಗಿ ಕೆಲಸವನ್ನು ಮಾಡಿ ಪಕ್ಷಕ್ಕೆ ನಿಷ್ಠೆಯಿಂದ ಇರ್ತಕ್ಕಂಥ ನನ್ನ ಸಹೋದರ ಸಮಾನರು ಆಗಿರ್ತಕ್ಕಂಥ ಅಶ್ವಿನ್ ಕುಮಾರ್ ಅವರೇ, ಮತ್ತೊಬ್ಬ ನನ್ನ ಸಹೋದರ ಸಮಾನರಾಗಿರ್ತಕ್ಕಂಥ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿರ್ತಕ್ಕಂಥ ಡಾಕ್ಟರ್ ಅನ್ನದಾನಿ ಅವರೇ, ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನರಸಿಂಹಣ್ಣ ಅವರೇ, ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ಲ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ಪದಾಧಿಕಾರಿಗಳೇ, ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ತಂದೆ ತಾಯಂದಿರೇ, ಯುವಕ ಸ್ನೇಹಿತರೆ ಹಾಗೂ ಮಾಧ್ಯಮದ ಮಿತ್ರರೇ, ಈ ಒಂದು ಚುನಾವಣೆ ದೇಶದ ಒಂದು ಭದ್ರತೆಗೆ, ದೇಶದ ಒಂದು ಆರ್ಥಿಕ ಸುಧಾರಣೆಗಳನ್ನು ತರ್ತಕ್ಕಂಥ ಒಂದು ಕಾರ್ಯಕ್ರಮಗಳಿಗೆ ಒಂದು ಉತ್ತಮವಾದಂತಹ ನಾಯಕತ್ವವನ್ನ ಈ ದೇಶದ ಜನತೆ ನೀಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತಿನ ಒಂದು ಪರಿಸ್ಥಿತಿನಲ್ಲಿ ನರೇಂದ್ರ ಮೋದಿಯವರು ಈ ದೇಶದ ಒಂದು ಭದ್ರತೆಯನ್ನು ಕಾಪಾಡಲಿಕ್ಕೆ ಸೂಕ್ತವಾದಂಥ ವ್ಯಕ್ತಿ ಅಂತಕ್ಕಂಥ ಒಂದು ಭಾವನೆಗಳು ಇಡೀ ದೇಶದಲ್ಲಿ ಚರ್ಚೆ ನಡೀತಾ ಇದೆ. ಅವರು ಈಗಾಗಲೇ ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿ ಕಳೆದ ಹತ್ತು ವರ್ಷಗಳಲ್ಲಿ ಹಲವಾರು ರೀತಿಯ ಒಂದು ದೇಶದ ಅಭಿವೃದ್ಧಿಗೆ ಪೂರಕವಾದಂಥ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಅದರ ಜೊತೆ ಜೊತೆಯಾಗಿ ಜನಸಾಮಾನ್ಯರ ಒಂದು ಬದುಕಿಗೆ ಅವರ ಒಂದು ದುಡಿಮೆ, ಪರ್ ಕ್ಯಾಪಿಟಲ್ ಇನ್ಕಮ್ ಅನ್ನ ಇವತ್ತು ಅಂದ್ರೆ ತಲೆವಾರು ಆದಾಯ ತಲೆವಾರು ಆದಾಯವನ್ನ ಹೆಚ್ಚತಕ್ಕಂಥ ರೀತಿಯಲ್ಲಿ ಏನೋ ಒಂದು ಶ್ರಮವನ್ನ ಹಾಕಿದ್ದಾರೆ. ಒಂದು ಇತಿಹಾಸ ಇದೆ. ಬನ್ನಿ, ಬಾಲರಾಜ್ ಅವರು ಈಗ ಬಂದಿದ್ದಾರೆ, ಅವರು ಬೇರೆ ಕಾರ್ಯಕ್ರಮಗಳನ್ನು ಮುಗಿಸಿ ನಾನೇ ಅವ್ರಿಗೆ ಸ್ವಾಗತ ಕೋರ್ತೇನೆ. ಈ ಎಲ್ಲ ಹಿನ್ನೆಲೆಯಲ್ಲಿ ದೇಶದಲ್ಲಿ ಇವತ್ತು ಯಾವ ನರೇಂದ್ರ ಮೋದಿ ಅವರ ಒಂದು ಸಾಮರ್ಥ್ಯ ವಿಶ್ವವೇ ಇವತ್ತು ಗಮನಿಸ್ತಾ ಇದೆ. ಇವತ್ತು ಆರ್ಥಿಕ ಶಕ್ತಿಯಲ್ಲಿ ವಿಶ್ವಕ್ಕೆ ಐದನೇ ಸ್ಥಾನಕ್ಕೆ ನಾವು ಗುರಿ ಮುಟ್ಟತಕ್ಕಂಥ ಒಂದು ವಾತಾವರಣ ಏನಿದೆ, ಇನ್ನೊಂದು ಮೂರ್ನಾಲ್ಕು ವರ್ಷದಲ್ಲಿ ದೇಶದ ಒಂದು ಆರ್ಥಿಕ ಶಕ್ತಿ ಅಮೆರಿಕ, ಚೈನಾವನ್ನ ಹೊರತುಪಡಿಸಿ ಮೂರನೇ ಸ್ಥಾನಕ್ಕೆ ಇವತ್ತು ಭಾರತ ದೇಶ ಬರ್ತಕ್ಕಂಥ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಿದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರ ಕಳೆದ ಬಾರಿ ನಾಡಿನ ಜನತೆ ಆ ಪಕ್ಷಕ್ಕೆ ಬೆಂಬಲ ನೀಡಿದ್ದಾರೆ. ನೂರ ಮೂವತ್ತಾರು ಸ್ಥಾನಗಳನ್ನ ಪಡೆದು ಈಗಿನ ಕಾಂಗ್ರೆಸ್ ಸರ್ಕಾರ ಏನು ಆಡಳಿತ ನಡೆಸ್ತಾ ಇದ್ದಾರೆ, ಒಂದು ದೋಷವನ್ನ ನಾವು ಕಾಣ್ತಾ ಇದ್ದೇವೆ. ಯಾವ್ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುತ್ತೆ ಆ ವರ್ಷ ನಮ್ಮ ರೈತರ ಬದುಕು ಸಂಕಷ್ಟಕ್ಕೆ ಒಳಗಾಗ್ತಕ್ಕಂಥದ್ದನ್ನ ಕಾಣ್ತಾ ಇದ್ದೇವೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದ್ರ ಜೊತೆಗೆ ಬರಗಾಲವನ್ನು ಅವ್ರ ಜೊತೆ ತರ್ತಕ್ಕಂಥದ್ದು. ಕಾಂಗ್ರೆಸ್ ಯಾವ್ಯಾವ ಅವಧಿಗೆ ಅಧಿಕಾರಕ್ಕೆ ಬಂದಿದ್ದಾರೆ ಆ ಅವಧಿಯಲ್ಲಿ ನೀವು ಕಾಣ್ತಾ ಇದ್ದೀರಿ. ಹೃದಯ ಶುದ್ಧ ಇಲ್ಲ. ಅಧಿಕಾರ ಬರ್ತಿದ್ದಂಗೆ ಅಧಿಕಾರದ ಮದ, ಆ ಒಂದು ಹಣದ ಮದದಲ್ಲಿ ಅವ್ರು ಮಾತನಾಡ್ತಕ್ಕಂಥದ್ದನ್ನ ಗಮನಿಸಿದ್ದೀರಿ. ಇವತ್ತು ಈ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ ಅಂತ ಹೇಳಿ ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಹೇಳ್ತಾ ಎಲ್ಲ ಸಂದರ್ಭದಲ್ಲೂ ನೀರು ಕೊಡ್ತಾ ಇದ್ರು. ಈ ವರ್ಷ ನೀರನ್ನ ಕೊಡದೆ ಗೇಟ್ಗಳನ್ನ ಇವತ್ತು ಸ್ಟೀಲ್ನ ಇದರಲ್ಲಿ ಬಂದೇ ಮಾಡಿಬಿಟ್ಟಿದ್ದಾರೆ ಈ ಮಹಾನ್ ನಾಯಕರು, ಸಚಿವರು ಅಂತಕ್ಕಂಥದ್ದು ನೊಂದು ಇವತ್ತು ಇಲ್ಲಿ ಕಿವಿನಲ್ಲಿ ಹೇಳ್ತಾ ಇದೆ. ನಮ್ಮ ಕಾಲದಲ್ಲಿ ನಮ್ಮ ಬನ್ನೂರಿನ ಭಾಗದಲ್ಲಿ ವರ್ಷಕ್ಕೆ ಎರಡು ಬೆಳೆ ಭತ್ತ ಬೆಳಿಲಿಕ್ಕೆ ನಿಮಗೆ ನಿರಂತರವಾಗಿ ನೀರು ಕೊಟ್ಟಂತ ದಿನಗಳನ್ನ ಬಹುಶಃ ನೀವೆಲ್ಲ ನೋಡಿದ್ದೀರಿ. ಆದರೆ ಇವತ್ತು ನಮ್ಮ ರೈತರ ಸಂಕಷ್ಟ ಏನಿದೆ, ಪಾಪ ಅವ್ರ ಕಿವಿಲಿ ಹೇಳ್ತಾ ಇದ್ರು, ಬನ್ನೂರಿಗೆ ಇರ್ತಕ್ಕಂಥ ಒಂದು ಇತಿಹಾಸ ಹಸಿ ಭತ್ತ ಬಿಸಿ ಬೆಲ್ಲ ಅಂತಕ್ಕಂಥ ಒಂದು ಇತಿಹಾಸ ಈ ಒಂದು ಬನ್ನೂರಿನ ನಮ್ಮ ರೈತರು ಇಲ್ಲೇನು ಚರ್ಚೆ ಮಾಡ್ತಾರೆ. ನಮ್ಗೆ ಉರುಳಿ ಬೆಳಿಲಿಕ್ಕೂ ಈ ವರ್ಷ ಸಾಧ್ಯ ಆಗ್ತಿಲ್ಲ ಅಣ್ಣ ಅಂತೇಳಿ ಆ ರೈತನ ಮಗ ಇಲ್ಲಿ ನನ್ನ ಕಿವಿಲಿ ಬಂದು ಹೇಳ್ತಾ ಇದ್ರು. ಇದು ಸರ್ಕಾರ ಕೊಟ್ಟಂತ ಗ್ಯಾರಂಟಿ, ಇದೊಂದು ರೀತಿಯ ಗ್ಯಾರಂಟಿ.
ಐದು ಗ್ಯಾರಂಟಿ ಹೇಳ್ತಾರೆ. ಈಗಾಗಲೇ ನಾನು ಹೇಳ್ತಾ ಇದ್ದೇನೆ, ನಾಡಿನ ಜನತೆ ಇಲ್ಲಿ ನಮ್ಮ ತಾಯಂದರು ದೊಡ್ಡ ಮಟ್ಟದಲ್ಲಿ ನಿಂತಿದ್ದೀರಿ ಈ ಭಾಗದಲ್ಲಿ. ನಾನು ಯಾರ ಬಗ್ಗೆ ಅಸೂಯೆಯಿಂದ ಮಾತಾಡಲ್ಲ, ನಿಮ್ಮ ನೆನಪಿಸ್ಕೊಡ್ತೇನೆ. ನಾನು ಎರಡ್ ಸಾವಿರದ ಆರು ಮುಖ್ಯಮಂತ್ರಿ ಆದಾಗ ವಿಧವಾ ವೇತನ, ಅಂಗವಿಕಲರ ವೇತನ ಇನ್ನೂರು ರೂಪಾಯಿ ಕೊಡ್ತಾ ಇದ್ರು. ಆಗ ನನ್ನ ಸರ್ಕಾರದ ಬಜೆಟ್ ಮೂವತ್ನಾಲ್ಕು ಸಾವಿರ ಕೋಟಿ. ನನಗೆ ಜನತಾ ದರ್ಶನದಲ್ಲಿ ಬರ್ತಕ್ಕಂಥ ಬಡವರ ಆ ತಾಯಂದ್ರ ನೋವನ್ನ ಏನು ಆಲಿಸ್ತಾ ಇದ್ದೆ. ಅವತ್ತು ಎರಡ್ ಸಾವಿರದ ಆರರಲ್ಲಿ ನಮ್ಮ ಅಧಿಕಾರಿಗಳ ಜೊತೆ ಈ ಬಡವರಿಗೆ ಏನಾದರೂ ಒಂದು ಐದು ಕೆ ಜಿನೋ ಹತ್ತು ಕೆ ಜಿನೋ ಅಕ್ಕಿ ಕೊಡ್ತಕ್ಕಂಥ ತರಬಹುದಾ ಅಂತ ಹೇಳಿ. ಆಗ ಅವ್ರು ನನಗೆ ಏನು ಹೇಳಿದ್ರು, ನೀವು ಐದಲ್ಲ ಹತ್ತು ಕೆ ಜಿ ಅಕ್ಕಿ ಕೊಟ್ಟರು ಮೂರು ರೂಪಾಯಿಗೆ ನಾವೀಗೇನು ಅಕ್ಕಿ ಕೊಡ್ತಾ ಇದ್ದೇವೆ.